ನಮಸ್ಕಾರ ವೀಕ್ಷಕರೇ, ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ masabhavishya. ಜ್ಯೋತಿಷ್ಯ ಶಾಸ್ತ್ರದ ಮೂಲಕ ನಿತ್ಯದ ಜೀವನದಲ್ಲಿ ಅಥವಾ ಭವಿಷ್ಯದಲ್ಲಿ ಸಂಘಟಿಸಬಹುದಾದ ಘಟನೆಗಳ ಕುರಿತು ತಿಳಿದುಕೊಳ್ಳಲು ಪ್ರತಿಯೋರ್ವರು ಉತ್ಸುಕರಾಗಿರುತ್ತಾರೆ. ನಿಮ್ಮ ರಾಶಿ ಚಕ್ರದ ಪ್ರಕಾರ ಜನವರಿ ತಿಂಗಳಿನಲ್ಲಿ ಉಂಟಾಗಬಹುದಾದ ಲಾಭ ನಷ್ಟಗಳ ಕುರಿತು ಮಾಹಿತಿ ಇಲ್ಲಿದೆ ನೋಡಿ. ಜನವರಿ ತಿಂಗಳ ವಿಶೇಷತೆಗಳು. ಜನವರಿ ಒಂದರಂದು ಕ್ರೈಸ್ತ ವರ್ಷಾರಂಭ ಹಾಗೂ ಹದಿನೈದರಂದು ಮಕರ ಸಂಕ್ರಾಂತಿ, ಜನವರಿ ಇಪ್ಪತ್ತ್ಮೂರರಂದು ನೇತಾಜಿಯ ಜನ್ಮದಿನ, ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವದ ದಿನ ಹಾಗೂ ಜನವರಿ ಮೂವತ್ತರಂದು ಸರ್ವೋದಯ ದಿನ. ಮೇಷರಾಶಿ. ಈ ವರ್ಷ ಪೂರ್ತಿ ಶನಿ ನಿಮಗೆ ಲಾಭ ಸ್ಥಾನದಲ್ಲಿ ಇದ್ದು ಅಪಾರ ಧನ ಲಾಭ ಕೊಡಿಸುತ್ತಾನೆ. ಜೊತೆಗೆ ಮೇ ತಿಂಗಳಲ್ಲಿ ಗುರು ಎರಡನೇ ಮನೆಗೆ ಪ್ರವೇಶವಾಗಿ ಗುರುಬಲ ಬರುತ್ತದೆ. ಇದರಿಂದ ಜೀವನದಲ್ಲಿ ಸಕಲ ಅನುಕೂಲಗಳು ಸಿದ್ಧಿಸುತ್ತದೆ, ಸ್ಥಾನಮಾನ ದೊರೆಯುತ್ತದೆ. ಏಳು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬುಧ ಒಂಬತ್ತನೇ ಮನೆಗೆ ಪ್ರವೇಶವಾಗಿ ಅಲ್ಲಿ ಮೂರು ಗ್ರಹಗಳು ಸೇರುತ್ತದೆ. ಇದು ಸಹ ನಿಮಗೆ ಬೆಂಬಲವನ್ನು, ಸಹಕಾರವನ್ನು ಸೂಚಿಸುತ್ತದೆ. ಆರನೇ ಮನೆಯಲ್ಲಿ ಕೇತು ವರ್ಷಪೂರ್ತಿ ಇದ್ದು ಸಾಹಸ ಧೈರ್ಯಗಳನ್ನು ಕೊಡುತ್ತಾನೆ, ಶತ್ರುಗಳನ್ನು ನಿವಾರಣೆ ಮಾಡುತ್ತಾನೆ. ಹನ್ನೆರಡನೇ ಮನೆ ವ್ಯಯಸ್ಥಾನದಲ್ಲಿ ರಾಹು ಇದ್ದು ದಿಢೀರ್ ಖರ್ಚುಗಳನ್ನು ಸೂಚಿಸುತ್ತಾನೆ. ಅಂದರೆ ಮುಂಬರುವ ಖರ್ಚುಗಳ ಬಗ್ಗೆ ನಿಮಗೆ ಸುಳಿವು ಇರುವುದಿಲ್ಲ, ಅಜ್ಞಾತ ಖರ್ಚುಗಳು ಎದುರಾಗುತ್ತವೆ. ಶನಿಬಲ ಹಾಗೂ ಕೇತುಬಲ ಇರುವುದರಿಂದ ಮತ್ತು ಮೇ ನಂತರ ಗುರುಬಲ ಸಿಗುವುದರಿಂದ ರಾಹುವಿನ ಉಪಟಳ ತಡೆದುಕೊಳ್ಳುವ ಶಕ್ತಿ ನಿಮಗೆ ಇರುತ್ತದೆ. ದುರ್ಗೆಯನ್ನು ಆರಾಧಿಸಿ. ಎರಡನೆಯದಾಗಿ ವೃಷಭ ರಾಶಿ. ಈಗ ನಿಮಗೆ ಈ ವರ್ಷ ಪೂರ್ತಿ ರಾಹುವಿನ ಬಲ ಇದೆ. ರಾಹು ಲಾಭಸ್ಥಾನದಲ್ಲಿ ಇದ್ದು ನಿಮಗೆ ಧನಲಾಭ ಕೊಡಿಸುತ್ತಾನೆ. ರಾಹುಬಲ ಇರುವುದರಿಂದ ಈ ಒತ್ತಡಗಳನ್ನು ತಡೆದುಕೊಳ್ಳಬಲ್ಲಿರಿ. ರಾಹು ನಿಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಹೆಚ್ಚಿಸುತ್ತಾನೆ. ಶನಿ ಹನ್ನೊಂದನೇ ಮನೆಗೆ ಬಂದಾಗ ನಿಮಗೆ ಭಾಗ್ಯೋದಯವಾಗುತ್ತದೆ. ಹಣದ ಅರಿವು ಉತ್ತಮವಾಗಿದೆ. ಗುರು ಮೇ ನಂತರ ನಿಮ್ಮ ರಾಶಿಗೆ ಬರುವುದು ನಿಮಗೆ ಒತ್ತಡಗಳನ್ನು ಸೂಚಿಸುತ್ತದೆ. ದೈಹಿಕ ಶ್ರಮ ಇರುತ್ತದೆ. ಇನ್ನು ಶನಿ ಹತ್ತನೇ ಮನೆಯಲ್ಲಿ ತಟಸ್ಥ, ಕೇತು ಐದನೇ ಮನೆಯಲ್ಲಿ ಇರುವುದರಿಂದ ಈ ರಾಶಿಯ ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಇದೆ. ಉನ್ನತ ವ್ಯಾಸಂಗಕ್ಕೆ ಹೋಗುವವರು ಕೊಂಚ ಅಡೆತಡೆಗಳನ್ನು ಎದುರಿಸುತ್ತಾರೆ. ವೃತ್ತಿಯಲ್ಲಿ ಹಾಗೂ ಕೌಟುಂಬಿಕವಾಗಿ ಒತ್ತಡಗಳು ಇರುತ್ತವೆ. ನೀವು ಸಹಿಸುವ ಸ್ವಭಾವದವರು ಆಗಿರುವುದರಿಂದ ಒತ್ತಡಗಳನ್ನು ಸಮರ್ಥವಾಗಿ ನಿಭಾಯಿಸುತ್ತೀರಿ. ಖರ್ಚುಗಳು ಇದೆ. ಮೂರನೆಯದಾಗಿ ಮಿಥುನ ರಾಶಿ. ನಿಮಗೆ ಲಾಭಸ್ಥಾನದಲ್ಲಿ ಗುರು ಮೇವರೆಗೂ ಇದ್ದು ನಂತರ ಹನ್ನೆರಡನೇ ಮನೆಗೆ ಬರುತ್ತಾನೆ. ಒಂದು ಸಣ್ಣ ಜಾಗ ಬದಲಾವಣೆ ಆಗಬಹುದು ಅಥವಾ ನೌಕರಿಯಲ್ಲಿ ಜವಾಬ್ದಾರಿ ಹೆಚ್ಚಾಗಬಹುದು. ಹತ್ತರಲ್ಲಿ ಇರುವ ರಾಹುವಿನಿಂದ ಔಷಧೀಯ ವ್ಯವಹಾರ ಮಾಡುವವರಿಗೆ ಲಾಭ ಇದೆ. ಈ ತಿಂಗಳು ಗುರುಬಲ ಇರುವುದರಿಂದ ನಿಮಗೆ ಅನುಕೂಲಗಳು ಸಾಕಷ್ಟಿವೆ.
ವಿದೇಶ ಪ್ರಯಾಣ ಯೋಗ ಇದೆ. ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಇದೆ. ಮಕ್ಕಳಿಂದ ಸಂತೋಷ ಇದೆ. ತಾಯಿಗೆ ವಿಶ್ರಾಂತಿ ಇಲ್ಲವಾಗುತ್ತದೆ. ಹೊಸ ವಾಹನ ಕೊಳ್ಳಲು ಈಗ ಸಕಾಲ ಅಲ್ಲ. ಸ್ಥಿರಾಸ್ತಿ ಸಹ ಈಗ ಕೊಳ್ಳಬೇಡಿ. ಅದರಿಂದ ವ್ಯತಿರಿಕ್ತ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ. ನಾಲ್ಕನೇ ಮನೆಯ ಕೇತು ತಾಯಿಯ ಅನಾರೋಗ್ಯ ಅಥವಾ ಒತ್ತಡಗಳನ್ನು ಕೊಡಬಹುದು. ದಂಪತಿಗಳ ನಡುವೆ ಸಾಮರಸ್ಯಕ್ಕೆ ಕೊರತೆ ಇದೆ. ಮನಸ್ಸಿಗೆ ಬೇಸರವಾಗುತ್ತದೆ. ಇಂಥ ದಂಪತಿಗಳು ಅವರೇ ಕೂತು ಚರ್ಚಿಸಿ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬೇಕು. ನಾಲ್ಕನೆಯದಾಗಿ ಕಟಕ ರಾಶಿ. ಈ ತಿಂಗಳು ನಿಮಗೆ ವ್ಯತಿರಿಕ್ತ ಪರಿಣಾಮಗಳು ಏನೇ ಬಂದರೂ ಭಯಬೇಡ. ಮುಂದೆ ಮೇ ತಿಂಗಳಲ್ಲಿ ಗುರುಬಲ ಬಂದು ನಿಮ್ಮ ಪರಿಸ್ಥಿತಿ ತುಂಬಾ ಸುಧಾರಣೆಯಾಗುತ್ತದೆ. ಮಾನಸಿಕ ಒತ್ತಡ, ಗೊಂದಲ ನಿವಾರಣೆಯಾಗಿ ನೀವು ಏನು ಮಾಡಬೇಕು ಎಂಬುದು ನಿಚ್ಚಳವಾಗಿ ಗೋಚರಿಸುತ್ತದೆ. ಮೂರನೇ ಮನೆಯಲ್ಲಿ ಕೇತು ನಿಮಗೆ ಬೆಂಬಲವಾಗಿ ಈ ವರ್ಷ ಪೂರ್ತಿ ಇರುತ್ತಾನೆ. ಮೂರನೇ ಮನೆಯ ಕೇತು ಸವಾಲುಗಳನ್ನು ಎದುರಿಸುವ ಧೈರ್ಯವನ್ನು, ಧನಲಾಭವನ್ನು ಕೊಡುತ್ತಾನೆ. ಒಂಬತ್ತನೇ ಮನೆಯಲ್ಲಿ ರಾಹು ಇರುವುದು ತಂದೆಗೆ ಕೊಂಚ ಅನಾರೋಗ್ಯ ಸೂಚಿಸುತ್ತದೆ. ಅಷ್ಟಮ ಶನಿಯ ಪ್ರಭಾವ ಇದೆ. ಇದು ಕೂಡ ಒತ್ತಡ ಹಾಗೂ ಧನನಷ್ಟ ಸೂಚಿಸುತ್ತದೆ. ಮೇ ತಿಂಗಳ ನಂತರ ಗುರುಬಲ ಒದಗಿ ಬಂದು ನಿಮ್ಮ ಸಮಸ್ಯೆಗಳು ಸರಳವಾಗುತ್ತದೆ, ಹಗುರಾಗುತ್ತದೆ. ದೊಡ್ಡ ಭಾರ ತಲೆಯಿಂದ ಇಳಿದಂತೆ ನಿರಾಳತೆ ಅನುಭವಿಸುತ್ತೀರಿ. ಮತ್ತಷ್ಟು ಮಾಹಿತಿಗಾಗಿ Democrazy ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ. ಧನ್ಯವಾದಗಳು.